ಎಲ್ರಿಗೂ ನಮಸ್ಕಾರ. Welcome to Radhika K3 Vlogs. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬೀಟ್ರೂಟ್ ಪಲ್ಯ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾನು 3 ಬೀಟ್ರೂಟನ್ನು ವಾಶ್ ಮಾಡಿ ಅದರ ಸಿಪ್ಪೆಯನ್ನು ತೆಗೆದು ಇಟ್ಕೊಂಡಿದ್ದೀನಿ ನೋಡಿ. ನೀವು ಎಷ್ಟು ಕ್ವಾಂಟಿಟಿಲಿ ಮಾಡ್ತೀರಿ ಅಷ್ಟು ಬೀಟ್ರೂಟ್ ಎಷ್ಟು ತೊಗೊಳ್ತೀರಿ ಆ ಲೆಕ್ಕದಲ್ಲಿ ಎಲ್ಲ ಹಾಕಿ. ನಾನು 3 ಬೀಟ್ರೂಟಿಗೆ ಒಂದು ಹದ ಸೈಜ್ ಇದೊಂದು 6 ನೀರುಳ್ಳಿಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ನೀರುಳ್ಳಿ ತುಂಬ ಬೇಕಾಗತ್ತೆ, ಬೀಟ್ರೂಟ್ಗೆ ಅದು ತುಂಬ ಟೇಸ್ಟಿ ಆಗುತ್ತೆ. ಮತ್ತು ನಾನು 3 ಟೊಮೆಟೊನ ತೊಗೊಂಡಿದ್ದೀನಿ. ಬೀಟ್ರೂಟ್ ಎಲ್ಲ ಹೆಲ್ತಿಗೆ ತುಂಬ ಒಳ್ಳೇದು, ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ? ಹಾಗಾಗಿ ಕಲರ್ಫುಲ್ ವೆಜಿಟೇಬಲ್ಸನ್ನು ನಾವು ಹೆಚ್ಚಾಗಿ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ನಾನು ಈಗ ಇದು ಬೀಟ್ರೂಟನ್ನು ಹೀಗೆ ಸಿಪ್ಪೆ ಎಲ್ಲ ತೆಗೆದು ವಾಶೆಲ್ಲ ಆದಮೇಲೆ ಚೆನ್ನಾಗಿ ಹೀಗೆ ನೋಡಿ ಗ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಆ 3 ಟೊಮೆಟೊನು ನಾನು ಹೀಗೆ ಚೆಂದ ಮಾಡಿ ಸಣ್ಣ ಸಣ್ಣಗೆ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ನಾನು ನೀರುಳ್ಳಿಯನ್ನು ಕೂಡ ಹೀಗೆ ಚಾಪರಲ್ಲಿ ಹಾಕಿದ್ದೀನಿ. ನೀವು ಸಣ್ಣಗೆ ಕೈಯಲ್ಲಿ ಹೆಚ್ಚಿದ್ರೂ ಆಗುತ್ತೆ, ನಾನು ಸುಲಭ ಆಗುತ್ತಂತ ಚಾಪರಲ್ಲಿ ಹಾಕಿದ್ದೀನಿ. ಎಷ್ಟು ಕಲರ್ಫುಲ್ ಬೀಟ್ರೂಟ್ ಏನು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಟೊಮೆಟೊ ಎಲ್ಲ ಕಲರ್ಫುಲ್ ಆಗಿದೆ ಅಲ್ವಾ. ಮತ್ತೊಂದು 6 ಹಸಿಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ ನಾನು. ಇದಕ್ಕೆ ಜಾಸ್ತಿ ಏನೂ ಸಾಮಗ್ರಿ ಹಾಕಲಿಕ್ಕಿಲ್ಲ, ಅದು ಬೀಟ್ರೂಟ್ ಇದೆ it self, ಅದ್ರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನೀಗ ಒಂದು ಕಡಾಯಿ ತೊಗೊಂಡು ಅದರಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವ ಎಣ್ಣೆನೂ ಆಗುತ್ತೆ, ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಆ ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ನಾನು ಸ್ಲಿಟ್ ಮಾಡಿದ ಹಸಿಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಮತ್ತು ಹಸಿಮೆಣಸಿನ್ಕಾಯಿ ಹೀಗೆ ಚೆನ್ನಾಗಿ ಸ್ವಲ್ಪ ಹುರಿದಾಗುತ್ತಲ್ಲ, ಹುರಿದಾದ್ಮೇಲೆ ಫ್ರೈ ಹಂಗಾಗುತ್ತಲ್ಲ ನೋಡಿ ಇದರಲ್ಲಿ ಎಣ್ಣೆಯಲ್ಲಿ. ಆಮೇಲೆ ಅದಕ್ಕೆ ನಾನು ಚಾಪ್ ಮಾಡಿ ಇಟ್ಕೊಂಡಿದ್ದೆಲ್ಲ ನೀರುಳ್ಳಿ ಅದನ್ನು ಹಾಕ್ತಾಯಿದ್ದೀನಿ. ನೀರುಳ್ಳಿ ಹಾಕಿ ಮಿಕ್ಸ್ ಮಾಡಬೇಕು, ಮಿಕ್ಸ್ ಮಾಡ್ತಾ ಇರಬೇಕು. ಸ್ವಲ್ಪ ಒಂದು ಲೈಟ್ ಬ್ರೌನ್ ಆಗುವವರೆಗೆ ಅದನ್ನು ಚೆನ್ನಾಗಿ ಹೀಗೆ ಸ್ವಲ್ಪ ಫ್ರೈ ಮಾಡಿದರೆ ಸಾಕು, ಹುರಿದ್ರೆ ಸಾಕು. ಮತ್ತು ನೀವೆಲ್ಲ ಬೀಟ್ರೂಟಿಂದ ಏನೇನು ಮಾಡ್ತೀರಿ ನನಗೆ ತಿಳಿಸಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬೀಟ್ರೂಟು ಯಾರ್ಯಾರಿಗೆ ಇಷ್ಟ ಎಲ್ಲ ಹೇಳಿ. ಯೂಸ್ವಲಿ ಕಲರ್ ನೋಡಿ ಮಕ್ಕಳಿಗೂ ಕೆಲವರಿಗೆ ಇಷ್ಟ ಆಗುತ್ತಲ್ವ ನೋಡಿ. ಈಗ ಇದು ಸ್ವಲ್ಪ ಲೈಟ್ ಬ್ರೌನ್ ಆಯ್ತಲ್ಲ ನೀರುಳ್ಳಿ. ಆಮೇಲೆ ಅದಕ್ಕೆ ನಾನು ಹೆಚ್ಕೊಂಡಿರುವಂತಹ ಟೊಮೆಟೊನ ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕಿ ಒಂಚೂರು ಹೀಗೆ ಮಿಕ್ಸ್ ಮಾಡಿ. ಟೊಮೆಟೊ ಹಾಕಿದ ಮೇಲೆ ಅದಕ್ಕೆ ನಾವು ತುರ್ಕೊಂಡಿರ್ತೀವಲ್ಲ ಬೀಟ್ರೂಟು, ಅದನ್ನು ಹಾಕಬೇಕು ನೋಡಿ. ಅದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನೀರು ಹಾಕುವ ಅವಶ್ಯಕತೆ ಇಲ್ಲ ಈ ಕರಿಗೆ, ಯಾಕಂದರೆ ಟೊಮೆಟೊ ಮತ್ತು ಬೀಟ್ರೂಟ್ ಎಲ್ಲ ಬೇಯುವಾಗಲೇ ಸ್ವಲ್ಪ ಅದರದ್ದು ನೀರು ಬಿಟ್ಕೊಳತ್ತಲ್ವ. ಇದು ಸ್ವಲ್ಪ ಡ್ರೈ ಕರಿ ಆಗಿರುತ್ತೆ, ಹಾಗಾಗಿ ಇದಕ್ಕೆ ನೀರನ್ನು ಹಾಕಲೇಬೇಡಿ, ನೀರಿನ ಅಗತ್ಯವೇ ಇಲ್ಲ, ಇದಕ್ಕೆ ಬೇಕಾಗೋದೇ ಇಲ್ಲ ನೀರು. ಮತ್ತು ಹೀಗೆ ನಾನು ಇದನ್ನು ಸ್ವಲ್ಪ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಈಗ ಇದಕ್ಕೆ ನಾನು ಸ್ವಲ್ಪ ಅರಿಶಿಣದ ಪುಡಿನೂ ಹಾಕ್ತಾಯಿದ್ದೀನಿ. ಅರಿಶಿಣದ ಪುಡಿಯನ್ನು ಹಾಕಿ ಉಪ್ಪು ಹಾಕ್ಕೊಳ್ಳಿ, ಉಪ್ಪು ಮತ್ತು ಸ್ವಲ್ಪ ಅರಿಶಿಣದ ಪುಡಿ ಇಷ್ಟೇ. ಇದಕ್ಕೆ ಬೇರೆ ಏನೂ ಹಾಕೋಕ್ಕಿಲ್ಲ, ಬೇರೆ ಏನು ಮಸಾಲ ಪೌಡರ್ ಅದೆಲ್ಲ ಏನು ಬೇಡ, ಇದೇ ತುಂಬ ಟೇಸ್ಟಿಯಾಗಿರುತ್ತೆ. ಇದೆಲ್ಲ ನೀವು ಖಂಡಿತ ಒಮ್ಮೆ ಎಲ್ಲ ಟ್ರೈ ಮಾಡಿ ನೋಡಿ. ನೋಡಿ, ಸ್ವಲ್ಪ ಅರಿಶಿನದ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದೆಲ್ಲ ಹಾಕಿದ ಮೇಲೆ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿ ಮೀಡಿಯಮ್ ಅಲ್ಲಿ ಒಂದು ಗ್ಯಾಸ್ ಇಟ್ಟು, ತುಂಬ ಹೈ ಫ್ಲೇಮ್ ಬೇಡ, ಮೀಡಿಯಮ್ ಟು ಲೋ ಅಲ್ಲಿ ಇಟ್ಟು ಒಂದು 10 ನಿಮಿಷ ಮುಚ್ಚಿಟ್ಬಿಡಿ. ಹೀಗೆ ಮುಚ್ಚಿಟ್ಟ ಮೇಲೆ ಕವರ್ ತೆಗೆದ್ಮೇಲೆ 10 ನಿಮಿಷದಲ್ಲಿ ನೋಡಿ ಹೀಗೆ ಆಗಿರುತ್ತೆ. ಬೀಟ್ರೂಟೆಲ್ಲ ಚೆನ್ನಾಗಿ ಬೆಂದಿದೆ. ಮಿಕ್ಸ್ ಮಾಡಿ ಕವರ್ ಮಾಡಿ ಇಡ್ತಾಯಿದ್ದೀನಿ ನಾನು ಒಂದು 10 ನಿಮಿಷದವರೆಗೆ. 10 ನಿಮಿಷದ ಮೇಲೆ ಕವರ್ ತೆಗೆಯುವಾಗ ನೋಡಿ ಹೀಗಾಗಿರುತ್ತೆ. ಬೀಟ್ರೂಟ್ ಎಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ ಏನು ಚೆಂದ ಹೊಗೆ ಬರ್ತಾ ಉಂಟು, ಬಿಸಿ ಬಿಸಿ ಪರಿಮಳ ಏನು ಚೆನ್ನಾಗಿ ಬರ್ತಾ ಉಂಟು ಗೊತ್ತಾ. ಆಮೇಲೆ ಅದರ ಮೇಲೆ ಫ್ರೆಶ್ ಗ್ರೇಟೆಡ್ ತೆಂಗಿನಕಾಯನ್ನು ಹಾಕಿ, ತೆಂಗಿನಕಾಯಿ ಸಾಧಾರಣ ಇಷ್ಟಕ್ಕೆ ಒಂದು ಅರ್ಧ ಮುಕ್ಕಾಲು ಕಪ್ಪಷ್ಟು ಹಾಕಿದ್ದೀನಿ ನಾನು ತೆಂಗಿನಕಾಯನ್ನು. ತುರಿದ ತೆಂಗಿನಕಾಯನ್ನು ಹಾಕಿ ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ, ಅದು ಬೆಂದು ಬಿಸಿ ಇರುವಾಗಲೇ ತೆಂಗಿನಕಾಯಿ ಹಾಕಬೇಕು. ಗ್ಯಾಸ್ ಬಂದ್ ಮಾಡಿಬಿಡಿ, ಗ್ಯಾಸ್ ಬೇಡ, ಇನ್ನು ಆನ್ ಬೇಡ. ತೆಂಗಿನಕಾಯಿ ಅದು ಹೀಗೆ ಹಾಕಿ ಅದು ಮಿಕ್ಸ್ ಮಾಡಿದರೆ ಸಾಕು. So beetroot very delicious and healthy beetroot palya ready to serve. So ನೀವು ಎಲ್ಲ ಟ್ರೈ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ರುಚಿಕರವಾದ ಬೀಟ್ರೂಟ್ ಪಲ್ಯ ರೆಡಿಯಾಗಿದೆ. ಎಲ್ಲರೂ ಬನ್ನಿ ಊಟಕ್ಕೆ.